ಎಲ್ಲ ಹನ್ನೆರಡು ಪ್ಯಾಕೇಜ್ ಸರ್ವಿಸ್ಗಳನ್ನು ಗ್ರಾಮ ಮಟ್ಟದ ಸರ್ವತೋ ಫಿಫ್ಟೀನ್ತ್ ಫೈನಾನ್ಸಲ್ಲಿ ಬ್ಯಾಲೆನ್ಸ್ ಇದ್ದಾಗ್ಯೂ ಕೂಡ ಇದು ಮಾಡ್ಲಿಕ್ಕೆ ಬರ್ಲಾಗ ಬರ್ಲಾಗ ಆಗುದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಎಲ್ಲೋ ನಮಗೆಲ್ಲ ಅನಿಸ್ಲಕತ್ತದ ಇದು ಆಂಟಿ ಸಿ ಎಚ್ ಅಟಿಟ್ಯೂಡ್ ಐತಿ ನಮ್ಮ ಡಿಪಾರ್ಟ್ಮೆಂಟ್ನಾಗ ಅಂತ ಅನಿಸ್ಲಕತ್ತೈತಿ. ಇದು ಆಗಬಾರ್ದು, ನಿಜವಾಗ್ಲೂ ಸರ್ವಿಸ್ ಕೊಡ್ಲಾತ್ತೀವಿ ನಾವು. ಇದನ್ನ ಮನಗಂಡು ದಯವಿಟ್ಟು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ. ಬರ್ಬೇಕಾದ್ರೆ ಸುಮಾರು ನಾಲ್ಕು ತಿಂಗಳಿಂದ ನಮಗೆ ಸ್ಯಾಲ್ರಿ ವೇತನ ಪಾವತಿಸಲಾಗಿಲ್ಲ, ಅದು ಮುಖ್ಯವಾದ ತೊಂದರೆ. ಸೊ ದೀಪಾವಳಿ ಹಬ್ಬ, ಬೆಳಕಿನ ಹಬ್ಬವನ್ನು ನಾವು ಕತ್ತಲೆಯಲ್ಲಿ ಕಳೆದಾಗೈತೆ ಆಲ್ರೆಡಿ. ಮುಂದೂ ಹಿಂಗೆ ಆದ್ರೆ ನಮ್ಮ ಗುತ್ತಿಗೆ ಆಧಾರ ಮೇಲೆ ನಾವು ಕಾರ್ಯನಿರ್ವಹಿಸ್ತಿರೋದು ನಮ್ಮ ಸಂಸಾರದ ಜವಾಬ್ದಾರಿ. ಅತ್ಯಂತ ಇದು ಗಣನೀಯವಾಗಿ ಇದನ್ನು ಪ್ರಾಮುಖ್ಯತೆಯಿಂದ ನೀವು ತೆಗೆದುಕೊಂಡು ಇದನ್ನು ದಯವಿಟ್ಟು ನಾವೆಲ್ಲರ ಸಿ ಎಚ್ ಒಗಳ ಸಮುದಾಯ ಆರೋಗ್ಯ ಅಧಿಕಾರಿಗಳ ವತಿಯಿಂದ ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದ್ರೆ, ಅತ್ಯಂತ ಬೇಗನೆ ಆದಷ್ಟು ಮಟ್ಟಿಗೆ.
ಹಚ್ಚಿವಿ, ಪತ್ರ ಮುಖೇನ ಕೊಟ್ಟು ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ. ಅದೇ ರೀತಿಯಾಗಿ ನಾವು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ಭೇಟಿ ಇದ್ದೀವಿ, ಅಕೌಂಟ್ ಸೆಕ್ಷನ್ ಭೇಟಿ ಆದ ಅವ್ರು ಹೇಳಿದ್ರು ಫಿಫ್ಟೀನ್ ಫೈನಾನ್ಸಲ್ಲಿ ಸುಮಾರು ಒಂದೂವರೆ ಕೋಟಿ ದುಡ್ಡಿದೆ, ಆದರೆ ಅದನ್ನು ಸ್ಯಾಲ್ರಿ ಮಾಡ್ಲಿಕ್ಕೆ ಬರೋದಿಲ್ಲ. ಉಳಿದ ಅಂಟ್ಯಾಟ್ ಫಂಡು ಅದು ಇದು ಏನು ಫಂಡ್ ಬರೋ ಇದು ಬರುತ್ತಲ್ಲ, ಅದಕ್ಕೆ ಖರ್ಚು ಮಾಡಕ್ಕೆ ಬರುತ್ತೆ, ಆದರೆ ಸ್ಯಾಲ್ರಿ ಮಾಡಕ್ಕೆ ಬರೋದಿಲ್ಲ ಅಂತ ಅವರು ಮೂರ್ನಾಲ್ಕು ಸತಿ ಭೇಟಿಯಾಗಿದ್ದೀವಿ ಅವರಿಗೆ. ಆ ರೀತಿ ಹೇಳ್ತಿದ್ದಾರೆ ಅವರು. ಎಂಟ್ರಿ ಹಿಡ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ನಾವು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ, ಮುಂದೆ ಮಾಡ್ಕೋತ ಮಾಡ್ಕೋತ ಹೋಗ್ತೀವಿ ಅಂತ ನಾವು ಭರವಸೆಯನ್ನು ಕೊಟ್ಟಿವಿ ಅಧಿಕಾರಿಗಳಿಗೆ. ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡ್ತಾ ಇದ್ದೀವಿ. ಆದರೂ ಕೂಡ ನಮಗೆ ಕಳೆದ ಮಾರ್ಚಿಂದ, ಮಾರ್ಚ್ ಮತ್ತು ಸೆಪ್ಟೆಂಬರ್, ಅಕ್ಟೋಬರ್, ಈಗ ನಾಳೆ ಕಳೆದ್ರೆ ನವೆಂಬರ್, ನಾಲ್ಕು ತಿಂಗಳಾಗುತ್ತೆ.
ಸರ್ ಈ ಕಡೆ ಸರ್ ಈ ಕಡೆ.
ಪುರದ ಸ ಸಮುದಾಯ ಆರೋಗ್ಯ ಅಧಿಕಾರಿಗಳು ಕಳೆದ ನಾಲ್ಕು ತಿಂಗಳುಗಳಿಂದ ಸಂಬಳ ಆಗಿರುವುದಿಲ್ಲ. ಆದ್ದರಿಂದ ನಮಗೆ ತುಂಬ ಕಷ್ಟವಾಗುತ್ತಿದೆ. ನಮ್ಮ ಲೈಫ್ ಲೀಡ್ ಮಾಡೋದು, ಜೀವನ ಸಾಗಿಸೋದು ಕಷ್ಟಕರವಾಗಿದೆ. ಮತ್ತು ಪ್ರತಿಯೊಂದು ಇ ಎಮ್ ಐಗಳು ಮತ್ತು ನಮ್ಮ ಹೋಗು ಬರೋ ಖರ್ಚುಗಳು ಮತ್ತು ಹೆಲ್ತ್ ಇಶ್ಯೂಸ್ಗಳು, ಫ್ಯಾಮ್ಲಿಯನ್ನು ರನ್ ಮಾಡೋದು ತುಂಬ ಕಷ್ಟವಾಗುತ್ತಿದೆ. ಅದಕ್ಕಾಗಿ ನಾವು ಇಲ್ಲಿ ವಿನಂತಿ ಕೊಡಲು ಬಂದಿದ್ದೇವೆ. ಡಿ ಸಿ ಸರ್ಗೆ ಮನವಿ ಕೊಡಲು ಬಂದಿದ್ದೇವೆ. ಈಗಾಗಲೇ ಡಿ ಎಚ್ ಒ ಸರು ಮತ್ತು ಸಿ ಒ ಸರು ಮತ್ತು ಮತ್ತು ಜಿಲ್ಲಾ ಪಂಚಾಯತಿಗೆ ಹೋಗಿ ಎಲ್ಲ ಮನವಿ ಕೊಟ್ಟದಾಗಿದೆ. ದೀಪಾವಳಿ ಇದ್ದಾಗಲೂ ನಮಗೆ ಸಂಬಳ ಮಾಡಿರುವುದಿಲ್ಲ. ನಾವೆಲ್ಲರೂ ಸೇರಿ ವಿನಂತಿ ಮಾಡಿದ್ದೀವಿ ಮತ್ತು ಲೆಟ್ರನ್ನು ಕೊಟ್ಟಿದ್ವಿ. ಸಂಘದ ವತಿಯಿಂದ ಹೋಗಿ ಭೇಟಿ ಆದ್ವಿ. ನಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರು ಯಾರೂ ಸ್ಪಂದಿಸುತ್ತಾ ಇಲ್ಲ. ಆದ್ದರಿಂದ ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ ತುಂಬ ಕಷ್ಟಕರವಾದ ದಿನಗಳಾಗಿವೆ ಇವು. ಡ್ಯೂಟಿ ಅಂತೂ ಮಾಡ್ತೀವಿ ಡೈಲಿ, ಬಟ್ ಸ್ಯಾಲ್ರಿ ಇಲ್ಲ ಅಂದರೆ ನಾವು ಹೆಂಗೆ ಹೋಗೋದು? ನಮ್ಮದು ಮೊಬೈಲ್ ರೀಚಾರ್ಜ್ಗಳು ಮತ್ತು ಹೋಗೋ ಬರೋ ಖರ್ಚುಗಳು, ಮತ್ತೊಬ್ಬರು ರೆಂಟ್ ತಗೊಂಡಿದ್ದಾರೆ. ಸಮುದಾಯ ಆರೋಗ್ಯ ಸಬ್ ಸೆಂಟರ್ಗಳನ್ನು ರೆಂಟ್ ಆಗಿ ತೊಗೊಂಡ್ರೆ ರೆಂಟ್ ಇನ್ನೂ ಪಾವತಿಸಿಲ್ಲ, ಅವ್ರಿಗೂ ತುಂಬ ಕೈಯಿಂದ ಕೊಡಬೇಕಾದ ಪರಿಸ್ಥಿತಿ ಬಂದೈತೆ ಎಲ್ಲರಿಗೂ. ಹಾಗಾಗಿ ಇವೆಲ್ಲ ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳ ವತಿಯಿಂದ ಎಲ್ಲರ ಕಷ್ಟಗಳು ಒಂದೇ ಆಗ್ಯಾವಿ. ಆದ್ದರಿಂದ ಏನು ಮಾಡಬೇಕು, ನಮ್ಮ ಕಷ್ಟಗಳನ್ನೆಲ್ಲ ನೀವು ನೆರವೇರಿಸ್ಬೇಕಂತ ಕೇಳ್ಕೊತೇವೆ ಇಷ್ಟೇ. ಆರ್ತಿ ನವರಾಜ್, ಸಮುದಾಯ ಆರೋಗ್ಯ ಅಧಿಕಾರಿಗಳು.
ಅಮೌಂಟನ್ನು ಹಾಕಿಲ್ಲ ಎಲ್ಲಿನೂ ನಮ್ಗೆ. ಮತ್ತು ಬೇರೆ ಡಿಸ್ಟಿಕ್ ಒಳಗೆಲ್ಲ ಸ್ಯಾಲ್ರಿ ಮಾಡಾಕತ್ತಾರ, ಬಟ್ ನಮ್ಮ ಡಿಸ್ಟಿಕ್ ಒಳಗನೆ ಸ್ಯಾಲ್ರಿ ಮಾಡಾಕತ್ತಿಲ್ಲ. ಬಜೆಟ್ ಇದ್ರೂ ಬಜೆಟ್ ಇಲ್ಲ ಬಜೆಟ್ ಇಲ್ಲ ಅಂತ ಹೇಳಿ ವಾಪಸ್ ವಾಪಸ್ ಕಳ್ಸಕತ್ತಾರ. ನಮ್ಮ ಅಧ್ಯಕ್ಷರು ನಮ್ಮ ಎಲ್ಲರ ಪರವಾಗಿ ಹೋಗಿ ಮುಂದೆ ನಿಂತ್ರು ಅವ್ರಿಗೆ ಅಸಹ್ಯ ಮಾಡಿ ವಾಪಸ್ ಕಳ್ಸಕತ್ತಾರೆ ಅಧಿಕಾರಿಗಳು. ಅದಕ್ಕೆ ಎಲ್ರದ್ದು ಸ್ವಲ್ಪ ಪರಿಗಣಿಸಿ, ಮತ್ತು ದೀಪಾವಳಿ ದೊಡ್ಡ ಹಬ್ಬನೂ ನಮ್ಗೆ ಹಬ್ಬ ಮಾಡೋಕೆ ಬಿಡಲಿಲ್ಲ ಯಾರೂ, ನಮ್ಮ ಸ್ಯಾಲ್ರಿನೂ ಹಾಕಲಿಲ್ಲ. ಅವು ಮತ್ತು ಈಗ ಮನೆಯಲ್ಲಿ ಹೆಲ್ತ್ ಇಶ್ಯೂಸ್ ಅದಾವು, ಹಾಸ್ಪಿಟಲಲ್ಲಿ ಅಡ್ಮಿಟ್ ಅದಾರ, ಅವ್ರಿಗೆ ದುಡ್ಡು ಕೊಡಬೇಕು, ಬಟ್ ಪೇಮೆಂಟ್ ಆಗಿಲ್ಲ. ಅದ್ರ ಸಲುವಾಗಿ ನಾವು ನಾಲ್ಕು ತಿಂಗಳಿಂದ ಬಾಡಿಗೆನೂ ಕಟ್ಟಿಲ್ಲ, ನಾವು ರೂಮ್ ಮಾಡ್ಕೊಂಡಿದ್ದೀವಿ. ಅದ್ರ ಸಲುವಾಗಿ ಆದಷ್ಟು ಬೇಗ ಡಿ ಸಿ ಸಾಹೇಬರು ನಮ್ಮ ಮನವಿನ ತೊಗೊಂಡು ನಮ್ಗೆ ಸ್ಯಾಲ್ರಿ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ. ಬೇರೆ ಡಿಸ್ಟಿಕ್ ಒಳಗೆಲ್ಲ ಯಾವ ಥರ ಸ್ಯಾಲ್ರಿ ಮಾಡ್ತಿದಾರೋ ನಮ್ಮಲ್ಲಿನೂ ಪ್ರತಿ ತಿಂಗಳು ಐದನೇ ತಾರೀಕು ಒಳಗಡೆನೆ ಸ್ಯಾಲ್ರಿ ಮಾಡೋ ಹಾಗೆ ಮಾಡಬೇಕು ನೀವು. ಅದಕ್ಕೋಸ್ಕರ ನಿಮ್ಮ ಇಲ್ಲಿವರೆಗೂ ನಾವು ಯಾರ ಹತ್ರ ಹೇಳಿರಲಿಲ್ಲ. ಡಿ ಎಚ್ ಸರ್ ಹತ್ರ ಎಷ್ಟು ಮೂರು ಸತಿ ಹೋಗಿ ಮನವಿ ಕೊಟ್ರು ಅವ್ರೇನು ಕನ್ಸಿಡರ್ ಮಾಡಿಲ್ಲ ನಮ್ಮದು. ಸಿ ಒ ಸರ್ ಹತ್ರನೂ ಹೋಗಿ ಹೇಳಿ ಬಂದಿದ್ದೀವಿ, ಬಟ್ ಸಿ ಒ ಸರ್ನು ಏನೂ ಕನ್ಸಿಡರ್ ಮಾಡಿಲ್ಲ. ಅದಕ್ಕಾಗಿ ಒಳಗಡೆ ಏನು ಕುತಂತ್ರ ಐತಿ ನಮ್ಗೆ ಗೊತ್ತಿಲ್ಲ. ಆದಷ್ಟು ಬೇಗ ನಮ್ಗೆ ನಮ್ಮ ಸ್ಯಾಲ್ರಿ ಆಗುವಂಗೆ ಮಾಡಬೇಕು ಅಷ್ಟೇ. ನಾವು ಡಿ ಸಿ ಸರ್ ಹತ್ರ ಮನವಿ ಕೊಡ್ತಾ ಇದ್ದೀವಿ.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ತಿಳಿಸುತ್ತಾ, ಇವತ್ತು ನಾವು ವಿಜಯಪುರ ಜಿಲ್ಲೆಯ ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘ ವಿಜಯಪುರ ಇವತ್ತು ನಾವು ಇಲ್ಲಿ ಡಿ ಸಿ ಸರ್ಗೆ ಮನವಿ ಕೊಡಲು ಬಂದಿದ್ದೇವೆ. ಏನಪ್ಪ ಅಂತಂದ್ರೆ ನಮ್ಮ ಕಳೆದ ಮಾರ್ಚ್ ಮತ್ತು ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ಇದು ನಾಳೆಯಿಂದ ನಾಲ್ಕು ನವಂಬರ್ದು ಹಿಡಿದು ನಾಲ್ಕು ತಿಂಗಳದ್ದು ಪೇಮೆಂಟ್ ಆಗಬೇಕು. ನಾವು ಹಲವು ಬಾರಿ ಅಧಿಕಾರಿಗಳ ಜೊತೆ ಮೌಖಿಕವಾಗಿ ಹಾಗೂ ಮನವಿ ಪತ್ರದ ಮೂಲಕ ಬೇ ವಿನಂತಿಸ್ಕೊಂಡ್ರೂ ಸಹ ಇಲ್ಲಿಯವರೆಗೆ ನಮ್ಮದು ಸಂಬಳ ಆಗಿರೋದಿಲ್ಲ. ಏನು ಫಂಡ್ ಇಲ್ಲ ಅಂತ ರೀಸನ್ ಹೇಳ್ತಾ ಇದ್ದಾರೆ. ಹಾಗೆ ಫಿಫ್ಟೀನ್ ಫೈನಾನ್ಸ್ ಮಾರ್ಚು ಫಿಫ್ಟೀನ್ ಫೈನಾನ್ಸಲ್ಲಿ ಬಜೆಟ್ ಇದ್ದರೂ ನಮಗೆ ವೇತನ ಮಾ ಬಿಡುಗಡೆ ಮಾಡಲಿಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾವು ಡಿ ಸಿ ಸರ್ ಮನವಿ ಕೊಟ್ಟಿದ್ದೀವಿ. ಏನಪ್ಪ ಅಂತಂದರೆ ಕೂಡಲೇ ಅಧಿಕಾರಿಗಳಿಗೆ ಸೂಚನೆ ನೀಡಿ ನಮ್ಮ ಬಾಕಿ ವೇತನಗಳನ್ನು ಬಿಡುಗಡೆಗೊಳಿಸ್ಬೇಕಂತ ಇವತ್ತು ನಾವು ಸುಮಾರು ಎರಡು ನೂರ ನಲವತ್ತು ಸಮುದಾಯ ಆರೋಗ್ಯ ಅಧಿಕಾರಿಗಳು ಆರೋಗ್ಯ ಇಲಾಖೆಯಲ್ಲಿ ಗುತ್ತಿಗೆ ನೌಕರರ ಕೆಲಸ ಮಾಡ್ತಿದ್ದೀವಿ. ಇವತ್ತು ಮನವಿ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಎಲ್ಲ ಮಾಧ್ಯಮ ಮಿತ್ರರು ನಮ್ಮ ಜೊತೆ ಸಹಕರಿಸಿ ನಮ್ಮ ಬಾಕಿ ವೇತನವನ್ನು ಬಿಡುಗಡೆಗೊಳಿಸಲು ಸಹಕರಿಸಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಗುರುರಾಜ್ ಅತರ್ಗ, ಜಿಲ್ಲಾ ಅಧ್ಯಕ್ಷರು, ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘ, ಜಿಲ್ಲಾ ಘಟಕ, ವಿಜಯಪುರ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।